आह ठीक है ठीक है ठीक है ठीक है ಶಿವಕುಮಾರ್ ಇದ್ರೆ ಒಳ್ಳೇದಾಗತ್ತಾ ಇಲ್ಲ ಸಿದ್ದರಾಮಯ್ಯ ಬಂದ್ರೆ ಕನ್ನಡಿಗರು ಅನ್ನೋದು ಕೇಳಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ ಆಗಲ್ವಾ ಅದಕ್ಕೋಸ್ಕರ ನಾವು ನಮಸ್ಕಾರ ಮಾಡಿ ದೇವ್ರಿಗೆ ಕೇಳ್ತಾ ಇದ್ವಿ ಮತದಾರರ ಕಿವಿಗೆ ಹೋ ರೈತರ ಕಿವಿಗೆ ಹೋಗೋ ಕಾರ್ಮಿಕರು ಕಿವಿಗ ಹೂವು ಹೂವು ಬಡಬಗ್ಗರಿಗ ಹೂವು ಅನ್ನದಾತ್ರ ಕಿವಿಗ ಹೂ ಇಟ್ಟು ಸರ್ಕಾರ ರೈತರ ಕೈ ಚುಟ್ಟು ಕೊಟ್ಟಿರ್ತ ಸರ್ಕಾರ ಅಭಿವೃದ್ಧಿ ಇಲ್ಲ ಎಲ್ಲಾರು ಆಗುತ್ತಾ ಅಂತ ಸಿದ್ದರಾಮಯ್ಯವರೇ ಮುಂದ್ರೆ ಒಳ್ಳೇದಾಗುತ್ತಾ ಅಥವಾ ಡಿ ಕೆ ಶಿವಮಾರ್ ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾಗುತ್ತಾ <noise> うわっ。 ಹೂವು ಕರ್ನಾಟಕ ಕಿವಿಗೆ ಕಿವಿಗೆ ಹೂವು ಕಿವಿಗೆ ರಾಜ್ಯದ ಜನತೆಗೆ ಹೂವು ಜನತೆಗೆ ಹೂವು ಕರ್ನಾಟಕದ ಜನತೆಗೆ ಕಿವಿಗೆ ಹೂವು ಮಠ ಮತದಾರರ ಕಿವಿಗೆ ಹೂವು ತಂಪು ಹೂವು ಎರಡು ಒಟ್ಟಿಗೆ ಬಂದ್ಬಿಡ್ತೀನಿ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ಕುರ್ಚಿ ಕಿತ್ತಾಟ ಕುರ್ಚಿ ಕಿತ್ತಾಟ ಕುರ್ಚಿ ಕಿತ್ತಾಟ ರಾಜ್ಯದ ಅಭಿವೃದ್ಧಿ ಹೇಳಿದ್ರು ಅದಕ್ಕೆ ಅವ್ರು ಕೇಳಾದ್ಮೇಲೆ ಎಲ್ಲಾ ಕೂಡ ತುಂಬ ಮತ್ತೆ ಹೂ ಬಂದಿದೆ ಯಾಕೆ ಒಳ್ಳೇದಾಗಲಿ ನಾವು ಯಾರೂ ಗೇಡ್ ವಯಸ್ಕಲ್ಲ ಬಿ ಕಾರ್ಯಕರ್ತರು ಒಳ್ಳೇದಾಗಲಿ ಹೇಳೋದಾಗ್ಲಿ ಅವ್ರಿಗೆ ಶುರು ಆದ್ರೆ ಅವ್ರ ಮಾತಕ್ಕೆ ನಮ್ಮ ಅಂತ ಹೇಳಿ ಅವರೇ ಹೇಳಿದ ಮಾತಕ್ಕೆ ಗಿಣಿಶಾಸ್ತ್ರ ಅಂತ ಕೇಳಿದ್ದೀವಿ ಭಾರತ್ ಮಾತಾಕಿ ಕನ್ನಡಿಗರಿಗೆ ಬಿ ಜೆ ಪಿ ಕಾರ್ಯಕರ್ತರು ಯಾಕೆ ಗಿಣಿಶಾಸ್ತ್ರ ಕೇಳ್ದವಂತಂದ್ರೆ ಕಳೆದ ವಾರ ಈ ರಾಜ್ಯದ ಚಿಕ್ಕದವರೇ ಮುಂದೆ ದೊರೆ ಆಗ್ಬೇಕಂತ ಕಣ್ಸ್ ಕಾಣ್ತಾ ಅಥವಾ ಕಣ್ಸ್ ಕಾಣ್ತಾ ಇರುವಂಥ ಚಿಕ್ಕೋರೇ ಬೇಕಾದ್ರೂ ಹೋಗಿ ಅವ್ರು ಗಿಣಿಸ್ ಕೇಳ್ಕೊಳ್ಳಿ ಅಂತ ಹೇಳಿದ್ರು ರಾಜ್ಯದ ಉಪ ಮುಖ್ಯಮಂತ್ರಿಗಳು ಮಾತಿಗೆ ಗೌರವ ಇಟ್ಕೊಂಡು ನಾವು ಇವತ್ತು ಗಿಣಿಸ್ತಾ ನಾವೇನು ಯಾರೇ ಮುಖ್ಯಮಂತ್ರಿ ಆದ್ರೂ ಎಣ್ಣೆಯಿಂದ ಬಾಣ್ಲಿಗೆ ಬಾಣ್ಲಿನ ಎಣ್ಣೆಗೆ ಬಿಸಿ ಎರಡು ಕಾ ಒಂದೆ ಆದ್ರೆ ಅವ್ರು ಹೇಳೋದ್ ಮಾತಿಗೆ ಗೌರವ ಕೊಟ್ಟು ಈ ರಾಜ್ಯದ ಉಪ ಮುಖ್ಯಮಂತ್ರಿಗಳಿಗೆ ಗೌರವ ಇಟ್ಟು ಶಾಸ್ತ್ರವನ್ನು ರಾಜ್ಯದ ಅಭಿವೃದ್ಧಿ ಕಡೆ ಗಮನಿಸಿ ರಸ್ತೆ ಗುಂಡಿಗಳನ್ನು ಕಸದ ಗುಂಡಿಗಳನ್ನು ಮುಚ್ಚಿಸಿ ಮುಚ್ಚಿಸಿ ಅನ್ನದಾತರಿಗೆ ನ್ಯಾಯವನ್ನು ಅನ್ನದಾತರಿಗೆ ನ್ಯಾಯವನ್ನು ಕೊಡಿಸಿ ಗುತ್ತಿಗೆದಾರರಿಗೆ ಹಣವನ್ನು ಕೊಡಿಸಿ ಕೊಡಿಸಿ ಮಾತಾ ಎಲ್ಲರಿಗೂ ಶುಭವಾಗಲಿ